ನಂದಗಡದ ಪುಣ್ಯಭೂಮಿಯಲ್ಲಿ ಕ್ರಾಂತಿನಾಡು ನ್ಯೂಸ್ಗೆ ಶುಭ ಹಾರೈಕೆ ತಿಳಿಸಿದ ಗಣ್ಯಮಾನ್ಯರು. ಒಂದು ವರ್ಷದ ಪಯಣ ಮುಗಿಸಿದ ನಿಮ್ಮ ನೆಚ್ಚಿನ ಕ್ರಾಂತಿನಾಡು ನ್ಯೂಸ್. ಒಂದು ವರ್ಷದ ಪಯಣ ಮುಗಿಸಿದ ನಿಮ್ಮ ನೆಚ್ಚಿನ ಕ್ರಾಂತಿನಾಡು ತಂಡಕ್ಕೆ ರಾಯಣ್ಣನ ಪುಣ್ಯಭೂಮಿ ನಂದಗಡದಲ್ಲಿ ಗಣ್ಯಮಾನ್ಯರು ಶುಭ ಕೋರಿದ್ದು, ಕ್ರಾಂತಿನಾಡು ತಂಡಕ್ಕೆ ಮತ್ತಷ್ಟು ಉತ್ಸಾಹ ಹಾಗೂ ಜನಸಾಮಾನ್ಯರಿಗೆ ಸಾಮಾಜಿಕ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗುವ ಪ್ರೇರಣೆ ನೀಡಿದೆ.
ಕ್ರಾಂತಿನಾಡು ವಾಹಿನಿ ಇವತ್ತು ಲೋಕಾರ್ಪಣೆಯಾಗಿ ಒಂದು ವರ್ಷ ಕಳೆಯಿತು. ಕ್ರಾಂತಿನಾಡು ವಾಹಿನಿ ಎಲ್ಲ ರಿಪೋರ್ಟರ್ ಇರ್ಬೋದು, ಎಲ್ಲರೂ ಬಹಳ ಒಂದು ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡ್ತಾ ಇರೋದು ನಾವು ನೋಡಿದ್ದೀವಿ. ಯಾಕಂದ್ರೆ ಸಮಾಜದಲ್ಲಿ ಏನೋ ಆಗು ಇರ್ತಾವೆಲ್ಲ ಕೆಟ್ಟದ್ದನ್ನ ಅವ್ರಿಗೆ ತಿಳಿಸಿ ಹೇಳುವಂತ ಕೆಲಸ ಮತ್ತು ಎಲ್ಲಿ ಅನ್ಯಾಯ ಆಗಿದೆ ಅದನ್ನ ವಿರುದ್ಧ ಹೋರಾಡುವಂತ ಕೆಲಸ ಈ ಕ್ರಾಂತಿ ವಾಹಿನಿ ಮಾಡ್ಕೊಂಡು ಬರ್ತಿದಾರ. ಇಡೀ ಇವತ್ತು ನಮ್ಮ ನಾಡಿನಲ್ಲಿ ಏನೇನು ಒಳ್ಳೆ ಕೆಲಸಗಳಾಗಿದೆ ಅದನ್ನು ಜನರಿಗೆ ತಿಳುವಳಿಕೆ ಕೊಡುವಂತ ಕೆಲಸ ಕ್ರಾಂತಿ ಒಂದು ನ್ಯೂಸ್ ನಾಡು ಅನ್ನುವಂತ ನ್ಯೂಸ್ ಚಾನಲ್ ಮಾಡ್ಕೊಂಡು ಬಂದಿದೆ. ಅದಕ್ಕೆ ಅವರಿಗೆ ಒಂದು ಶುಭಾಶಯ ಕೊಡ್ತೇನೆ.
ಈಗ 25 ವರ್ಷದ ಹಿಂದೆ ಏನ ನಮ್ಮ ಪತ್ರಿಕಾ ರಂಗ ಲೇಖನಗಳನ್ನ ಬರೆದು ರಾಯಣ್ಣ ಚೆನ್ನಮ್ಮಂದ ಏನ ಪ್ರಚಾರ ಕೊಟ್ರು, ಅದು 25 ವರ್ಷದ ಮಠ ಇವತ್ತಿನವರೆಗೂ ಅದನ್ನ ಏನ್ ಬರೀತಾರ, ಆ ನ್ಯೂನತೆಗಳನ್ನ ಏನೇನು ಎತ್ತಿ ತೋರಿಸಿದ್ದಕ್ಕ ಸರ್ಕಾರ ಎಚ್ಚೆತ್ತುಕೊಂಡ ಇವತ್ತೇನು ಈ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಾಕತ್ತೈತಿ. ಎದಕ್ಕ ಈ ಮೀಡಿಯಾಗಳು ಬೇಕು? ಈ ಕ್ರಾಂತಿ ನಾಡು ಬಹುಶಃ ನನ್ನ ಅಂದಾಜ ಈಗ ಒಂದು ವರ್ಷದಿಂದ ಈ ಸಂಗೊಳ್ಳಿ ರಾಯಣ್ಣನ ಒಂದು ಜ್ಯೋತಿ ಸಲುವಾಗಿ, ಆ ಅಭಿವೃದ್ಧಿ ಕಾರ್ಯಗಳ ಸಲುವಾಗಿ ಏನ್ ನಮ್ಮ ಕ್ರಾಂತಿ ನಾಡು ಇವತ್ತು ಒಂದು ವರ್ಷದಿಂದ ಕೆಲಸ ಮಾಡಕತ್ತೈತಿ. ಆ ಒಂದು ವರ್ಷದ ಶುಭಾಶಯಗಳನ್ನ ಇವತ್ತ ರಾಯಣ್ಣನ ಸ್ಮರಣೋತ್ಸವ ಸಮಿತಿ ವತಿಯಿಂದ ನಾನು ತುಂಬ ಹೃದಯದಿಂದ ಕ್ರಾಂತಿ ನಾಡು ಬೆಳೀಲಿ, ಇನ್ನೂ ಮುಂದೆ ಒಳ್ಳೆಯ ದೊಡ್ಡ ಚಾನಲ್ ಆಗಲಿ. ಆ ನಮ್ಮ ಶಿಲೇದಾರವರು ಈ ಒಂದು ನಿಟ್ಟಿನಲ್ಲಿ ಬಹಳ ದೊಡ್ಡ ಕರ್ನಾಟಕಾದ್ಯಂತ ದೇಶಾದ್ಯಂತ ಬೆಳಿಬೇಕು, ಈ ಕ್ರಾಂತಿ ನಾಡು ಒಂದು ನ್ಯೂಸ್ ಬೆಳಿಬೇಕು ಅನ್ನುವಂತ ರಾಯಣ್ಣನ ಆಶೀರ್ವಾದ ಅವ್ರ ಮ್ಯಾಗಿರ್ಲಿ ಅಂತೇಳಿ ನನ್ನ ನಿಮ್ಮ ಎರಡು ಮಾತುಗಳನ್ನ ಹೇಳಿ ಅದಕ್ಕೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.
ಇವತ್ತಿಗೆ ಕ್ರಾಂತಿನಾಡು ವಾಹಿನಿ ಒಂದು ವರ್ಷ ಪೂರೈಸಿದೆ. ಆ ತಂಡಕ್ಕೆ ಶುಭವಾಗಲಿ.
ಆತ್ಮೀಯ ಸಹಿತ ಸಹೋದರ ಈಶ್ವರ್ ಸಿಲ್ಲೇದಾರ್ ಅವರ ಒಂದು ನೇತೃತ್ವದಲ್ಲಿ ನಾಡಿನ ಎಲ್ಲ ನೋವು ನಲಿವುಗಳನ್ನ, ಭವನಗಳನ್ನ ತನ್ನ ಒಂದು ಮಾಧ್ಯಮದ ಮೂಲಕ ಪಸರಿಸ್ತಾ ಇವತ್ತು ಒಂದು ವರ್ಷವನ್ನ ಯಶಸ್ವಿಯಾಗಿ ಪೂರೈಸಿದ್ದಾನೆ. ಅವನ ಕ್ರಾಂತಿನಾಡು ವಾಹಿನಿ ಉತ್ತರೋತ್ತರವಾಗಿ ಬೆಳೆಯಲಿ. ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹೆಸರು ಮಾಡಿದೆ, ರಾಜ್ಯಾದ್ಯಂತ ಇವನ ಈ ಕ್ರಾಂತಿನಾಡು ವಾಹಿನಿ ಕ್ರಾಂತಿಯ ಧೂಳನ್ನ ಎಬ್ಬಿಸಲಿ ಅಂತ ಶುಭವನ್ನ ಕೋರ್ತೀನಿ. ಧನ್ಯವಾದಗಳು.